ಮುಖ್ಯವಾಗಿ ಈಗ ಮಾಜಿ ಪ್ರಧಾನಿಗಳು ದೇವೇಗೌಡರು ಒಕ್ಕಲಿಗರ ನಾಯಕರ ಅವರು ನಾಯಕರಾಗಿರುವಂಥವ್ರು, ರಾಜ್ಯದ ಒಬ್ಬರು ಮಾಜಿ ಪ್ರಧಾನಿಯಾಗಿರುವಂಥವ್ರು, ಒಕ್ಕಲಿಗರ ಸಮುದಾಯನ ಪ್ರತಿನಿಧಿಸಿದಂಥವ್ರು, ಅವರ ಹೆಸರನ್ನು ಕೂಡ ಹಾಕ್ತಾ ಇರುವಂಥದ್ದು ಸರ್ಕಾರ ಇವ್ರನ್ನ ಗೌರವ ಕೊಡ್ತಾ ಇಲ್ವಾ ಏನೋ
ಸಮುದಾಯಕ್ಕೆ ಬೇರೆ
ಇಲ್ಲಿ ಇಲ್ಲಿ ಈಗ ಬ್ರದರ್, ಕೆಂಪೇಗೌಡರು ಒಂದು ಒಕ್ಕಲಿಗ ಸಮಾಜವನ್ನು ಅವತ್ತಿನ ಕಾಲದಲ್ಲಿ ಒಂದು ವಂಶಸ್ಥರಾಗಿ ಅವರ ಕೊಡುಗೆ ಕೊಟ್ಟಿರೋದು ಬೇರೆ.
ಸಮುದಾಯದಲ್ಲಿ ಈ ರೀತಿಯಾಗಿ
ಈಗ ಅವತ್ತಿನ ಕಾಲದಲ್ಲೂ ಕೆಂಪೇಗೌಡರು ಎಲ್ಲ ಸಮಾಜಗಳನ್ನು ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸಮಾಜಗಳ ಬದುಕನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಂಗಳೂರು ನಗರ ಈಗೆಲ್ಲ ಅವೆಲ್ಲ ಹೆಸರುಗಳೆಲ್ಲ ಬದಲಾವಣೆ ಆಗ್ತವೆ ಬಿಡಿ, ಯಾವುದೂ ಉಳಿದಿಲ್ಲ. ಈಗ ಅವ್ರ ಕಾಲದಲ್ಲಿ ಪ್ರಾರಂಭ ಆದಂಥ ಹಲವಾರು ಪೇಟೆಗಳೇನಿದೆ, ಆ ಪೇಟೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ನೋಡಿದ್ದೀವಿ. ಅದರಿಂದ ಅವರು ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ನಾಡಿನ ಸಮಾಜದ ಪ್ರತಿ ಜಾತಿ, ಪ್ರತಿ ಸಮಾಜದ ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ದಾರಿ ತೋರಿಸಿದಂಥವ್ರು. ಅದರಿಂದ ಅವರನ್ನು ನಾವು ಒಬ್ಬ ಜಾತಿಯ ಹೆಸರಿನಲ್ಲಿ ಒಂದು ಒಕ್ಕಲಿಗ ಸಮಾಜದವರು ಅಂತಕ್ಕಂಥದ್ದನ್ನು ಗುರುತಿಸೋದಕ್ಕಿಂತ ಹೆಚ್ಚಾಗಿ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಭದ್ರ ಬುನಾದಿ ಏನು ಹಾಕಿದ್ರು ಬೆಂಗಳೂರು ನಗರಕ್ಕೆ, ಆ ದೃಷ್ಟಿಯಿಂದ ನಾವೆಲ್ಲರೂ ನೋಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಉಪಚುನಾವಣೆ ಕುರಿತು ನಿನ್ನೆ ವಿಜೇಂದ್ರ ಅವರು ಕೂಡ ತಮ್ಮ ಭೇಟಿಯಾಗಿದ್ರು ಅಂತ ಏನೋ ಮೈತ್ರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಬಗ್ಗೆ
ಇದೆಲ್ಲ ನಿಧಾನಕ್ಕೆ ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ, ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ. ಮೈತ್ರಿ ಅಭ್ಯರ್ಥಿ ನಿಲ್ತಾರೆ,
ಜೆ ಡಿ ಎಸ್ ಉಳಿಸ್ಕೊಳ್ಳುತ್ತಾ?
ಇಲ್ಲ. ಎನ್ ಡಿ ಎಯ ಪಾರ್ಟ್ನರ್ಗಳೇನಿದ್ದೇವೆ, ಎರಡೂ ಪಕ್ಷದ ಸಹಮತದೊಂದಿಗೆ ಮೈತ್ರಿ ಅಭ್ಯರ್ಥಿ ಚುನಾವಣೆಯಲ್ಲಿರ್ತಾರೆ.
ಓಕೆ ಸರ್, ಮುಖ್ಯವಾಗಿ ಈಗ ಮಾಜಿ ಪ್ರಧಾನಿಗಳು ದೇವೇಗೌಡರು ಒಕ್ಕಲಿಗರ ನಾಯಕರ ಅವರು ನಾಯಕರಾಗಿರುವಂಥವ್ರು, ರಾಜ್ಯದ ಒಬ್ಬರು ಮಾಜಿ ಪ್ರಧಾನಿಯಾಗಿರುವಂಥವ್ರು, ಒಕ್ಕಲಿಗರ ಸಮುದಾಯನ ಪ್ರತಿನಿಧಿಸಿದಂಥವ್ರು, ಅವರ ಹೆಸರನ್ನು ಕೂಡ ಹಾಕ್ತಾ ಇರುವಂಥದ್ದು ಸರ್ಕಾರ ಇವ್ರನ್ನ ಗೌರವ ಕೊಡ್ತಾ ಇಲ್ವಾ ಏನೋ
ಸಮುದಾಯಕ್ಕೆ ಬೇರೆ.
ಇಲ್ಲಿ ಇಲ್ಲಿ ಈಗ ಬ್ರದರ್, ಕೆಂಪೇಗೌಡರು ಒಂದು ಒಕ್ಕಲಿಗ ಸಮಾಜವನ್ನು ಅವತ್ತಿನ ಕಾಲದಲ್ಲಿ ಒಂದು ವಂಶಸ್ಥರಾಗಿ ಅವರ ಕೊಡುಗೆ ಕೊಟ್ಟಿರೋದು ಬೇರೆ.
ಸಮುದಾಯದಲ್ಲಿ ಈ ರೀತಿಯಾಗಿ?
ಈಗ ಅವತ್ತಿನ ಕಾಲದಲ್ಲೂ ಕೆಂಪೇಗೌಡರು ಎಲ್ಲ ಸಮಾಜಗಳನ್ನು ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸಮಾಜಗಳ ಬದುಕನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಂಗಳೂರು ನಗರ ಈಗೆಲ್ಲ ಅವೆಲ್ಲ ಹೆಸರುಗಳೆಲ್ಲ ಬದಲಾವಣೆ ಆಗ್ತವೆ ಬಿಡಿ, ಯಾವುದೂ ಉಳಿದಿಲ್ಲ. ಈಗ ಅವ್ರ ಕಾಲದಲ್ಲಿ ಪ್ರಾರಂಭ ಆದಂಥ ಹಲವಾರು ಪೇಟೆಗಳೇನಿದೆ, ಆ ಪೇಟೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ನೋಡಿದ್ದೀವಿ. ಅದರಿಂದ ಅವರು ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ನಾಡಿನ ಸಮಾಜದ ಪ್ರತಿ ಜಾತಿ, ಪ್ರತಿ ಸಮಾಜದ ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ದಾರಿ ತೋರಿಸಿದಂಥವ್ರು. ಅದರಿಂದ ಅವರನ್ನು ನಾವು ಒಬ್ಬ ಜಾತಿಯ ಹೆಸರಿನಲ್ಲಿ ಒಂದು ಒಕ್ಕಲಿಗ ಸಮಾಜದವರು ಅಂತಕ್ಕಂಥದ್ದನ್ನು ಗುರುತಿಸೋದಕ್ಕಿಂತ ಹೆಚ್ಚಾಗಿ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಭದ್ರ ಬುನಾದಿ ಏನು ಹಾಕಿದ್ರು ಬೆಂಗಳೂರು ನಗರಕ್ಕೆ, ಆ ದೃಷ್ಟಿಯಿಂದ ನಾವೆಲ್ಲರೂ ನೋಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಉಪಚುನಾವಣೆ ಕುರಿತು ನಿನ್ನೆ ವಿಜೇಂದ್ರ ಅವರು ಕೂಡ ತಮ್ಮ ಭೇಟಿಯಾಗಿದ್ರು ಅಂತ, ಏನೋ ಮೈತ್ರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಬಗ್ಗೆ.
ಇದೆಲ್ಲ ನಿಧಾನಕ್ಕೆ ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ, ಚರ್ಚೆ ಮಾಡೋಣ, ಇನ್ನೂ ಸಮಯ ಇದೆ. ಮೈತ್ರಿ ಅಭ್ಯರ್ಥಿ ನಿಲ್ತಾರೆ
ಜೆ ಡಿ ಎಸ್ ಉಳಿಸ್ಕೊಳ್ಳುತ್ತಾ?
ಇಲ್ಲ. ಎನ್ ಡಿ ಎಯ ಪಾರ್ಟ್ನರ್ಗಳೇನಿದ್ದೇವೆ, ಎರಡೂ ಪಕ್ಷದ ಸಹಮತದೊಂದಿಗೆ ಮೈತ್ರಿ ಅಭ್ಯರ್ಥಿ ಚುನಾವಣೆಯಲ್ಲಿರ್ತಾರೆ.
Okay sir.